ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿ, ಇವತ್ತು ಶಂಖಪುಷ್ಪ ತೊಗೊಂಡು ಬಂದಿದ್ದೀನಿ. ಬಣ್ಣ ಬಣ್ಣವಾಗಿದೆ, ಅಷ್ಟೇ ಬೆನಿಫಿಟ್ಸ್ ಕೂಡ ಇದೆ ಇದರಲ್ಲಿ, ತುಂಬ ಬೆನಿಫಿಟ್ಸ್ ಇದೆ. ಇದರಲ್ಲಿ ಒಂದು ಟೀ ಮಾಡೋಣ ಇವತ್ತು. ಟೀ ಮಾಡೋಕ್ಕೆ ಮೊದಲು ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಬೆನಿಫಿಟ್ಸ್ ತಿಳ್ಕೊಂಡ್ರೆ ಆಗ ನಿಮಗೆ ಇಂಟ್ರೆಸ್ಟ್ ಬರುತ್ತೆ ಟೀ ಮಾಡೋದು ಹೇಗೆ ಅಂತ ಹೇಳಿ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಆ ಗೊತ್ತಿಲ್ಲದಿರೋರ್ಗೋಸ್ಕರ ಇದು ವಿಡಿಯೋ. ಖಂಡಿತ ನೋಡಿ, ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ. ಈಗ ಇದ್ರ ಬೆನಿಫಿಟ್ಸ್ ಹೇಳ್ತೇನೆ ಫಸ್ಟು. ಅದು ಬೆನಿಫಿಟ್ಸ್ ತಿಳ್ಕೊಂಡ್ಮೇಲೆ ಟೀ ಮಾಡೋಣ. ನೋಡಿ, ಇದು ಟೀಯಿಂದ ನಿದ್ರಾಹೀನತೆ ಕಡಿಮೆ ಆಗಿ ನಿದ್ದೆ ಚೆನ್ನಾಗಿ ಬರುತ್ತೆ. ವಿಯೆಟ್ನಾಂ ದೇಶದಲ್ಲಿ ರಾತ್ರಿ ಹೊತ್ತು ಅವ್ರು ಊಟ ಆದಮೇಲೆ ಮಲಗೋವಾಗ ಈ ಟೀಯನ್ನು ಕುಡಿದು ಮಲಗ್ತಾರೆ. ಅದಕ್ಕೆ ಅವ್ರಿಗೆ ಒಳ್ಳೆ ನಿದ್ದೆ ಬರುತ್ತೆ. ಸೊ ನಿದ್ದೆ ಯಾರಿಗೆಲ್ಲ ಬರಲ್ಲ ಅವರು ಈ ಟೀಯನ್ನು ರಾತ್ರಿ ಊಟ ಆದಮೇಲೆ ಕುಡಿದು ಮಲಗ್ಬೋದು. ಕೂದಲಿನ ಸಮಸ್ಯೆ ಇದ್ದವ್ರಿಗಂತೂ ಇದು ತುಂಬ ಅತ್ಯದ್ಭುತವಾದಂಥ ಟೀ ಇದು. ಸ್ಕಿನ್ಗಂತೂ ಇದು ಅತ್ಯದ್ಭುತವಾದಂಥ ಟೀ ಇದು. ಆದರೆ ಯಾವುದೇ ಆಗಲಿ ಅತಿಯಾಗಿ ಸೇವನೆ ಮಾಡಬಾರ್ದು. ಅತಿಯಾದರೆ ಅಮೃತ ಕೂಡ ವಿಷ ಹೇಳ್ತಾರೆ. ಸೊ ನೋಡಿ ಸೇವನೆ ಮಾಡಬೇಕು. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಗುಣ ಈ ಟೀಯಲ್ಲಿ ಇದೆ, ಅತ್ಯದ್ಭುತವಾಗಿದೆ. ಡಯಾಬಿಟಿಸ್ಗಂತೂ ಇದು ದಿವ್ಯ ಔಷಧಿ ಅಂತ ಹೇಳ್ಬೋದು. ಡಯಾಬಿಟಿಸ್ ಇದ್ದವರೇ ತಗೊಳ್ಬೇಕಂತಲ್ಲ, ಇಲ್ಲದವರು ಕೂಡ ತಗೊಂಡ್ರೆ ಡಯಾಬಿಟಿಸ್ ಬರದ ಹಾಗೆ ನಾವು ಕಾಪಾಡ್ಕೊಳ್ಬೋದು. ಅತಿಯಾದರೆ ಅಮೃತನ ವಿಷ ಅಂತ ಹೇಳಿದಾಗೆ ಅದು ಮಿತಿ ಮೀರಿ ತಗೊಳ್ಬಾರ್ದು, ಲಿಮಿಟಲ್ಲಿ ಎಷ್ಟು ಬೇಕೋ ಅಷ್ಟೇ ತಗೊಳ್ಬೇಕು. ಸೊ ಡಯಾಬಿಟಿಸ್ಗೆ ಕೂಡ ತುಂಬ ಒಳ್ಳೆಯದು ಇದು ಟೀ. ಇದರದ್ದು ಮತ್ತೊಂದು ಗುಣ ಏನಂದರೆ ಮೆಮೊರಿಯನ್ನು ಇಂಪ್ರೂವ್ ಮಾಡೋದು, ಅಂದರೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸೋದು. ಈಗ ಆಫ್ಟರ್ 60 ಇಯರ್ಸ್ ಆದಮೇಲೆ ಅವ್ರಿಗೆ ಜ್ಞಾಪಕ ಶಕ್ತಿ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಸೊ ಅಂಥವ್ರಿಗೆ ಕೂಡ ಇದು ಒಳ್ಳೆಯ ಬೆನಿಫಿಟ್ಸ್ ಕೊಡುತ್ತೆ. ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ, ಅವ್ರಿಗೆ ಓದಿನಲ್ಲಿ ತುಂಬ ಕಾನ್ಸಂಟ್ರೇಟ್ ಮಾಡೋಕ್ಕೆ ಉಪಯೋಗ ಆಗುತ್ತೆ. ಆದರೆ ಅವ್ರಿಗೆ ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕು. ಹಿರಿಯರಿಗೆ ಸ್ವಲ್ಪ ಜಾಸ್ತಿ, ಮಕ್ಕಳಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ. ಈಗ ಟೀ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಈಗ ನೀರಿಟ್ಟಿದ್ದೀನಿ, 1.5 ಲೋಟ ನೀರಿಟ್ಟಿದ್ದೀನಿ. ಈಗ ಶಂಖಪುಷ್ಪದ ಹಿಂದೆ ಇರುತ್ತಲ್ಲ ಇದು, ಅದನ್ನು ತೆಗೆದಿದ್ದೀನಿ. ನೋಡಿ, ಈ ಥರ ಗ್ರೀನ್ ಕಲರಾಗಿ ಇದೆಯಲ್ಲ ಹಿಂದೆ ತೊಟ್ಟು, ಅದನ್ನು ತೆಗೆದು ಬಿಟ್ಟಿದ್ದೀನಿ. ತೆಗೆದು ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಯಾಕೆ ಅಂತ ಹೇಳಿದರೆ ಹುಳ ಎಲ್ಲ ಇರುತ್ತೆ, ಸಣ್ಣ ಸಣ್ಣ ಕ್ರಿಮಿಗಳಿರುತ್ತೆ, ಗೊತ್ತಾಗೋದಿಲ್ಲ. ಸೊ ಇದನ್ನು ಚೆನ್ನಾಗಿ ಹೀಗೆ ತೊಳೆದು ನಾನೊಂದು 8 ಹೂವು ತೊಗೊಂಡಿದ್ದೀನಿ, ಅದನ್ನು ನೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಚಕ್ಕೆ, ಒಂದೇ ಒಂದು ಸಣ್ಣ ಪೀಸ್ ಚಕ್ಕೆ, ಒಂದು ಸಣ್ಣ ತುಂಡು ಶುಂಠಿ ಆಯಿತಾ, ಇದೆಲ್ಲ ಹಾಕಿ ಒಂದು ಸಲ ಹೀಗೆ ಕಲಿಸ್ಬಿಟ್ಟು ಈಗ ಒಂದು 5-10 ನಿಮಿಷ ಕುದಿಯೋಕ್ಕೆ ಬಿಡೋಣ ಅದನ್ನು.
ನೋಡಿ, ಈಗ 5 ನಿಮಿಷ ಆಯಿತು ಕುದಿಯೋಕ್ಕೆ ಶುರುವಾಗಿ. ನೋಡಿ, ಈ ಕಲರ್ ಬಂದಿದೆ. ಈಗ ಕುದ್ದು ಕುದ್ದು ಕಲರ್ ಆಗಿದೆ. ಈಗ ಇದನ್ನು ಆಫ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ಹೀಗೆ ಮುಚ್ಚಿಟ್ಬಿಡೋಣ. ತಣ್ಣಗಾಗಲಿ ಇದು. ತಣ್ಣಗಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ನೋಡೋಣ. ನೋಡಿ, ಈಗ 10 ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ಕಲರ್ಫುಲ್ಲಾಗಿ ಬಂದಿದೆ. ಈಗ ಅದನ್ನು ಸೋದಿಸ್ಕೊಳ್ಳೋಣ. ಈಗ ಸ್ವಲ್ಪ ಒಂದು 2-3 ಡ್ರಾಪ್ ನಿಂಬೆಹಣ್ಣು ನೋಡಿ, ಇಷ್ಟೇ ಇಷ್ಟು ಒಂದು ಲೋಟಕ್ಕೆ ಬೇಕಾಗೋಷ್ಟು. ಈಗ ಜೇನುತುಪ್ಪ ಇತ್ತು, ಜೇನುತುಪ್ಪ ಹಾಕಿ. ಇಲ್ಲಿ ನಾನು ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಜೋನಿ ಬೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಕಲಸೋಣ. ಬೆಲ್ಲ ಹಾಕಿ ಕುಳಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈಗ ಟೀ ರೆಡಿಯಾಗಿದೆ. ತುಂಬ ಟೇಸ್ಟಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ವಾರಕ್ಕೊಮ್ಮೆ ಆರೋಗ್ಯವಾದಂಥ ಇಂಥ ಡ್ರಿಂಕ್ಸು ಕುಡಿಯೋದು ಅಭ್ಯಾಸ ಮಾಡ್ಕೊಳ್ಳೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.